ಒಂದು ಕಾಲದ ಸಿದ್ದರಾಮಯ್ಯನವರ ಶಿಷ್ಯ, ಹಾಲಿ ಬಿ ಜೆ ಪಿ ಪಕ್ಷದ ನಾಯಕರಾಗಿರುವಂತಹ ಕೋಲಾರದ varthur prakash Congress ಸೇರೋದು ಕನ್ಫರ್ಮ್ ಆಗ್ತಾ ಇದೆಯಾ? varthur prakash ಮೊದಲಿನಿಂದನೂ ಸಿದ್ದರಾಮಯ್ಯನವರ ಪರಮ ಶಿಷ್ಯ. ಸಿದ್ದರಾಮಯ್ಯನವ್ರಿಗಾಗಿ ಅವ್ರು ಏನು ಬೇಕಾದರೂ ಮಾಡ್ತಾರೆ, ಅಷ್ಟು ಅವ್ರಿಗೆ ಬಲಗೈ ಬಂಟ ಇದ್ದಾಗೆ ಅಂತೆಲ್ಲ ಹೆಸರು ಪಡೆದಿದ್ದಂಥವ್ರು. ಚಾಮುಂಡೇಶ್ವರಿ ಕ್ಷೇತ್ರದ ಉಪಚುನಾವಣೆಯಲ್ಲಿ ಸಿದ್ದರಾಮಯ್ಯನವರ ಗೆಲುವಿಗಾಗಿ ಟೊಂಕ ಕಟ್ಟಿ ನಿಂತಂಥವರು. ಅಂತಹ varthur prakash ಹಾಗೂ ಸಿದ್ದರಾಮಯ್ಯನವರ ನಡುವೆ ಯಾವುದೋ ಒಂದು ವಿಚಾರಕ್ಕೆ ಭಿನ್ನಾಭಿಪ್ರಾಯ ಉಂಟಾಗಿ varthur prakash B J P ಪಕ್ಷವನ್ನು ಸೇರುವ ಸ್ಥಿತಿ ಬರುತ್ತೆ. ಆದರೆ ಅವ್ರು ಯಾವತ್ತೂ ಕಾಂಗ್ರೆಸ್ ಪಕ್ಷವನ್ನು ಸೇರಿರಲಿಲ್ಲ. ಅವರು ನಿಂತಿದ್ದ ಎರಡು ಚುನಾವಣೆಯಲ್ಲೂ ಪಕ್ಷೇತರವಾಗಿ ಸ್ಪರ್ಧೆ ಮಾಡಿ ಗೆದ್ದಿರ್ತಾರೆ. ಆದರೆ ಕಾಂಗ್ರೆಸ್ ಸಪೋರ್ಟ್ ಇರ್ತಿತ್ತು, ಸಿದ್ದರಾಮಯ್ಯನವರ ಸಪೋರ್ಟ್ ಕೂಡ ಆಗ ಅವರಿಗೆ ಸಿಗ್ತಾ ಇತ್ತು. ಆದರೆ ಕಾರಣಾಂತರಗಳಿಂದ ಅವರು ಕಾಂಗ್ರೆಸ್ ಪಕ್ಷವನ್ನು ಸೇರೋದಿಲ್ಲ ಮತ್ತು ಸಿದ್ದರಾಮಯ್ಯನವರಿಂದ ದೂರ ಆಗಿ ಬಿ ಜೆ ಪಿಯನ್ನು ಸೇರ್ತಾರೆ. ಬಿ ಜೆ ಪಿ ಪಕ್ಷ ಸೇರಿ ಈಗ ಎರಡೂವರೆ ವರ್ಷ ಆಗಿದೆ ಅವರು. ಈಗ ಮತ್ತೆ ಅವರು ಸಿದ್ದರಾಮಯ್ಯನವರ ಪರವಾಗಿ ಭರ್ಜರಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಈ ಮೂಲಕ ಅವರು ಸಿದ್ದರಾಮಯ್ಯನವರಿಗೆ ಮತ್ತಷ್ಟು ಹತ್ತಿರವಾಗ್ತಾ ಇದ್ದಾರೆ. ಸಿದ್ದರಾಮಯ್ಯನವರು varthur prakash ರವರನ್ನು ರಾಜಕೀಯವಾಗಿ ಬೆಳೆಸಬಹುದಿತ್ತು. ಹೇಗೆ ಎಸ್ ಎಂ ಕೃಷ್ಣ ಅವರು ಡಿ ಕೆ ಶಿವಕುಮಾರ್ ಅವರನ್ನ ಇವತ್ತು ರಾಜ್ಯ ಮಟ್ಟದ ನಾಯಕರಾಗಿ ಬಿಂಬಿಸಿಕೊಳ್ಳುವಂತಹ ಮಟ್ಟಕ್ಕೆ ಇವತ್ತು ಡಿ ಕೆ ಶಿವಕುಮಾರ್ ಬೆಳೆದಿದ್ದಾರೋ ಅದಕ್ಕೆ ಕಾರಣಕರ್ತರು S M Krishna. S M Krishna ಅವರ ಮಾರ್ಗದರ್ಶನದಲ್ಲೇ ಡಿ ಕೆ ಶಿವಕುಮಾರ್ ರಾಜಕೀಯದಲ್ಲಿ ಮೇಲೆ ಏರ್ತಾ ಬರ್ತಾರೆ. ಎಸ್ ಎಂ ಕೃಷ್ಣ ಅವರೇ ಒಂದು ರೀತಿ ಗಾಡ್ ಫಾದರು ಡಿ ಕೆ ಶಿವಕುಮಾರ್ ಅವರಿಗೆ. ಹೀಗಾಗಿ ಅದೇ ರೀತಿ ಸಿದ್ದರಾಮಯ್ಯನವರು varthur prakash ರವರನ್ನು ಕೂಡ ಬೆಳೆಸಬಹುದಿತ್ತು ಅಂತ ಎಷ್ಟೋ ಜನ ಹೇಳಿದ್ದುಂಟು. ಅದರಲ್ಲೂ ಕುರುಬ ಸಮುದಾಯದವರು ಸಿದ್ದರಾಮಯ್ಯನವರು varthur prakash ರವರನ್ನು ಬೆಳೆಸಬಹುದಿತ್ತು, ಡಿ ಕೆ ಶಿವಕುಮಾರ್ ರೀತಿ ಇವರು ಕೂಡ ಅವರನ್ನು ರಾಜ್ಯ ಮಟ್ಟದ ನಾಯಕರಾಗಿ ಬೆಳೆಸಬಹುದಿತ್ತು ಅಂತ ಎಷ್ಟೋ ಜನ ಮಾತಾಡ್ಕೋತಾರೆ. ಆದರೂ varthur prakash ರಾಜ್ಯ ಮಟ್ಟದಲ್ಲಿ ಗುರುತಿಸ್ಕೊಂಡಿರುವಂತಹ ನಾಯಕನೇ. ಕುರುಬ ಸಮುದಾಯದಲ್ಲಿ ಸಿದ್ದರಾಮಯ್ಯನವರಿಗೆ ಪರ್ಯಾಯ ಯಾರು ಅಂದರೆ varthur prakash ಅಂತ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಅವರು ಒಂದು ಹಂತದಲ್ಲಿ ಮೇಲ್ ಬಂದಿದ್ದರು. ಆದರೆ ಯಾವಾಗ ಅವರು ಸಿದ್ದರಾಮಯ್ಯನವರ ವಿರೋಧವನ್ನು ಕಟ್ಕೋತಾರೋ, ಸಿದ್ದರಾಮಯ್ಯನವರ ವಿರುದ್ಧ ಮಾತನಾಡ್ತಾರೋ, ಆಗ ಸ್ವಲ್ಪ ಕುರುಬ ಸಮುದಾಯದಲ್ಲೂ ಅಸಮಾಧಾನವಾಗತ್ತೆ. ಇವರು ಸಿದ್ದರಾಮಯ್ಯನವ್ರಿಗೆ ಆ ರೀತಿ ಬೈಬಾರ್ದಾಗಿತ್ತು ಅಂತಾನು ಕೂಡ ಎಷ್ಟೋ ಜನ ಹೇಳಿದುಂಟು. ಅದೆಲ್ಲ ಒಂದು ಕಡೆ. ಆದರೆ ಈಗ ಮೊನ್ನೆ ಕನಕದಾಸ ಜಯಂತಿನಲ್ಲಿ ಏಕಾಏಕಿ ಸಿದ್ದರಾಮಯ್ಯನವರ ಪರವಾಗಿ ಭರ್ಜರಿ ಬ್ಯಾಟಿಂಗ್ ಮಾಡ್ತಾರೆ. ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸೋ ಹಾಗಿಲ್ಲ, ಅವ್ರನ್ನ ಕೆಳಗಿಳಿಸಿದ್ರೆ ಇಪ್ಪತ್ತೈದು ಲಕ್ಷ ಜನ ಸೇರಿ ಕಾಂಗ್ರೆಸ್ ನಾಯಕರನ್ನು ಘೇರಾವ್ ಆಗ್ತೀವಿ, ಕಾಂಗ್ರೆಸ್ ನಾಯಕರನ್ನು ಓಡಾಡೋದಕ್ಕೆ ಬಿಡೋದಿಲ್ಲ ಅಹಿಂದ ಸಮುದಾಯದವರು, ನಾನು ಕೂಡ ಸಿದ್ದರಾಮಯ್ಯನವ್ರ ಪರವಾಗಿ ನಿಲ್ತೀನಿ, ನನ್ನಾಗೆ ಇಡೀ ಸಮಸ್ತ ಅಹಿಂದ ಸಮುದಾಯನೇ ಸಿದ್ದರಾಮಯ್ಯನವ್ರ ಹಿಂದೆ ನಿಲ್ಲತ್ತೆ, ಹೀಗಾಗಿ ಎಚ್ಚರಿಕೆಯಿಂದ ಇರಬೇಕು, ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯನವ್ರ ತಂಟೆಗೆ ಹೋಗಬಾರ್ದು ಅಂತೇಳಿ ತಮ್ಮ ಗುರು ಸಿದ್ದರಾಮಯ್ಯನವರ ಪರವಾಗಿ ಭರ್ಜರಿ ಬ್ಯಾಟಿಂಗ್ ಮಾಡ್ತಾರೆ. ಈಗ ಸಿ varthur prakash ಅವ್ರ ಬಗ್ಗೆ ಮತ್ತೆ ಚರ್ಚೆ ಶುರುವಾಗಿರೋದು. ಎಲ್ಲೋ varthur prakash Congress ಪಕ್ಷವನ್ನು ಸೇರಬಹುದು, ಸಿದ್ದರಾಮಯ್ಯನವರು ಭಿನ್ನಾಭಿಪ್ರಾಯವನ್ನು ಮರೆತು ತಮ್ಮ ಶಿಷ್ಯನನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕರೆದುಕೊಂಡು ಅವರನ್ನ ರಾಜಕೀಯವಾಗಿ ಬೆಳೆಸಬಹುದೇನೋ, ಯಾಕೆಂದರೆ ಸಿದ್ದರಾಮಯ್ಯನವರು ಕೂಡ ಈಗ ರಾಜಕೀಯ ಸಂಧ್ಯಾಕಾಲದಲ್ಲಿದ್ದಾರೆ, ಅವರ ನಂತರ ಒಬ್ಬ ನಾಯಕ ಬೇಕೇ ಬೇಕು. ಈಗಾಗಲೇ ಜಿ ಬಿ ವಿನಯ್ ಕುಮಾರ್ ಕೂಡ ಕುರುಬ ಸಮುದಾಯದ ನಾಯಕ ಅಂತ ಹೆಸರು ಮಾಡ್ತಾ ಇದ್ದಾರೆ. ಯಲ್ಲಪ್ಪ ಹೆಗಡೆ ಕೂಡ ಕುರುಬ ಸಮುದಾಯದ ನಾಯಕ ಅಂತ ಹೆಸರು ಮಾಡ್ತಾ ಇದ್ದಾರೆ. ಇತ್ತ ನಾಗಲಕ್ಷ್ಮಿ ಚೌಧರಿ ಅವರು ಕೂಡ ಕುರುಬ ಸಮುದಾಯದ ಭವಿಷ್ಯದ ನಾಯಕಿ ಅಂತಾನೆ ಬಿಂಬಿಸ್ಕೊತಾ ಇದ್ದಾರೆ. ಹೀಗೆ ಸಾಕಷ್ಟು ಜನ ಇದ್ದಾರೆ. ಆದರೆ varthur prakash ಇಡೀ ರಾಜ್ಯ ಮಟ್ಟದಲ್ಲೇ ಗುರುತಿಸ್ಕೊಂಡಿರುವಂತಹ ನಾಯಕ. varthur prakash ಅವರು ಸಮಾವೇಶ ಮಾಡಿದ್ರೆ ಖಂಡಿತವಾಗಿ ಕುರುಬ ಸಮುದಾಯದವರು ಅವ್ರ ಹಿಂದೆ ಬರ್ತಾರೆ. ಅದ್ರ ಜೊತೆಗೆ ಕೋಲಾರ ಕ್ಷೇತ್ರದಲ್ಲಿರುವಂತಹ ದಲಿತ ಹಾಗೂ ಮುಸ್ಲಿಂ ಸಮುದಾಯದ ಮೇಲೂ ಕೂಡ varthur prakash ಅವರಿಗೆ ಹಿಡಿತಾ ಇದೆ. ಹೀಗಾಗಿ varthur prakash Congress ಪಕ್ಷವನ್ನು ಸೇರ್ಬೋದು ಮತ್ತು ಸಿದ್ದರಾಮಯ್ಯನವ್ರ ಜೊತೆ ಕೈ ಜೋಡಿಸ್ಬಹುದು ಅನ್ನೋ ಮಾತುಗಳು ಕೇಳಿ ಬರ್ತಿರೋದು. ಯಾಕಂದರೆ varthur prakash ಅವರು ಎರಡು ಸಾವಿರದ ಎಂಟರ ಚುನಾವಣೆ ಹೊತ್ತಲ್ಲಿ ನಾಗಮಂಗಲದಲ್ಲಿ ಪ್ರಚಾರ ಮಾಡ್ತಾ ಇರ್ತಾರೆ. ಆಗ ಅವರು ನಾಗಮಂಗಲದಲ್ಲಿ ಹೇಳ್ತಾರೆ, ನಾಗಮಂಗಲದಲ್ಲಿ ಕುರುಬ ಸಮುದಾಯದವರು ಹೆಚ್ಚಿನ ಸಂಖ್ಯೆಯಲ್ಲಿರೋದು, ಇಲ್ಲಿ ಈ ಬಾರಿ ರಕ್ತಪಾತವಾದರೂ ಸರಿ ಕುರುಬ ಸಮುದಾಯದವರು ಎಮ್ ಎಲ್ ಎ ಆಗಬೇಕು ಅಂತ ಹೇಳಿ ಬಹಿರಂಗವಾಗಿ ಪ್ರಚಾರವನ್ನು ಮಾಡಿದರು. ಅದು ಕುರುಬ ಸಮುದಾಯದವರಿಗೆ, ಓ ಇವರು ಭವಿಷ್ಯದ ಕುರುಬ ನಾಯಕರಾಗ್ತಾರೆ, ಈ ರೀತಿ ಎಲ್ಲ ಚೆನ್ನಾಗಿ ಮಾತನಾಡ್ತಾರೆ ಇವರು, ವಾಕ್ಚಾತುರ್ಯ ಇದೆ ಅಂತ ಆಗಿನಿಂದಾನೇ varthur prakash ಅವ್ರ ಮೇಲೆ ಕುರುಬ ಸಮುದಾಯಕ್ಕೆ ವಿಶೇಷವಾದ ಅಭಿಮಾನ ಇದೆ. ಆದರೆ ಸಿದ್ದರಾಮಯ್ಯ ಅವ್ರ ಜೊತೆ ಅವ್ರೇನಾದ್ರು ಕೈ ಜೋಡಿಸ್ಕೊಂಡು ಸಿದ್ದು ಮತ್ತು varthur prakash ಒಟ್ಟಿಗೆ ಹೋಗಿದ್ದಿದ್ರೆ ಹೇಗೆ ಎಸ್ ಎಂ ಕೃಷ್ಣ ಮತ್ತು ಡಿ ಕೆ ಶಿವಕುಮಾರ್ ಹೆಸರು ಮಾಡಿದ್ರು ಅದೇ ರೀತಿ ಇರಬಹುದಿತ್ತು. ಅಂತಹ ಅವಕಾಶ ಆಗಿಲ್ಲ. ಈಗಲೂ ಕಾಲ ಮಿಂಚಿಲ್ಲ. varthur prakash ಅವರನ್ನು ಸಿದ್ದರಾಮಯ್ಯನವರು ಪಕ್ಷಕ್ಕೆ ಸೇರಿಸ್ಕೊಂಡು ಅವರಿಗೆ ರಾಜಕೀಯವಾಗಿ ಮೇಲೆತ್ತುವ ಕೆಲಸ ಮಾಡಲಿ, ಭವಿಷ್ಯದ ನಾಯಕನಾಗಿ ಬಿಂಬಿಸಲಿ, ಅವರು ಕೂಡ ಅಹಿಂದ ವರ್ಗದ ನಾಯಕರಾಗಿ ಭವಿಷ್ಯದಲ್ಲಿ ಮಿಂಚಲಿ ಅಂತೇಳಿ ಈಗಾಗಲೇ ಕುರುಬ ಸಮುದಾಯದವರು ಮತ್ತು ಕೋಲಾರದಲ್ಲಿರುವಂತಹ ಅಹಿಂದ ಸಮುದಾಯ varthur prakash ಅವರ ಬಗ್ಗೆ ಮಾತನಾಡ್ತಾ ಇದೆ. ಈಗ varthur prakash ಸಿದ್ದರಾಮಯ್ಯನವರ ಪರವಾಗಿ ಬ್ಯಾಟ್ ಬೀಸಿರೋದ್ರಿಂದ ಮುಂದಿನ ದಿನಗಳಲ್ಲಿ ಅವರು ಕಾಂಗ್ರೆಸ್ ಪಕ್ಷವನ್ನು ಸೇರಬಹುದು ಮತ್ತು ತಮ್ಮ ಗುರು ಸಿದ್ದರಾಮಯ್ಯನವರ ಜೊತೆ ಕೈ ಜೋಡಿಸ್ಬೋದು ಅನ್ನೋ ಚರ್ಚೆ ಈಗ ರಾಜಕೀಯ ವಲಯದಲ್ಲಿ ಜೋರಾಗಿ ಕೇಳಿಸ್ತಾ ಇದೆ.